Hi hello friends, good morning to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾನು ಇರಬೇಕು. ನಾನು ಚೆನ್ನಾಗಿರಬೇಕು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಇವನ್ ನಿಮಗೂ ಗೊತ್ತು, ನೀವು ಕೂಡ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ನನಗೆ ತುಂಬ ಯೂಸ್ಫುಲ್ ಅಂತ. Please support us friends. So even ಈ ಲಾಗ್ ಬಂದುಬಿಟ್ಟು ಸೂಪರಾಗಿದೆ, ಸ್ಕಿಪ್ ಮಾಡ್ದಲ್ಲೇ ಎಂಡ್ವರೆಗೂ ನೋಡಿ ಹೇಗಿದೆ ಅನ್ನೋದನ್ನಾದರೆ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಇದು ಬಂದುಬಿಟ್ಟು ಬುಧವಾರದ್ದು ಫುಲ್ ಡೇ ಲಾಗ್ ಅಂತಲೇ ಹೇಳ್ತೀನಿ ಆಲ್ಮೋಸ್ಟು. ಸೊ ಅರ್ಲಿ ಮಾರ್ನಿಂಗು 6, 6:30 ಹಂಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಮನೇಲಿ ಆಲ್ಮೋಸ್ಟ್ ಪೂಜೆ ತನಕ ಕ್ಲೀನ್ ಮಾಡಿಕೊಂಡು ಎಲ್ಲರೂ ತಲೆ ಸ್ನಾನನೂ ಮಾಡಿ, ಈವನ್ ನಮ್ಮ ಅಮ್ಮ ಒಬ್ಬರು ಪೆಂಡಿಂಗ್ ಇದ್ದರು, ಅವ್ರನ್ನ ಶೂಟ್ ಮಾಡ್ತಿದ್ರೆ ನಾನು ಈ ಅವತಾರದಲ್ಲೆಲ್ಲ ಮಾಡಬೇಡ ಅಂತ ಕಾಮೆಂಟ್ ಮಾಡ್ತಿದ್ರು. ಅದಕ್ಕೆ ಕ್ಯೂಟಿ ಸ್ವಲ್ಪ ಆ್ಯಕ್ಟಿಂಗ್ ಮಾಡಿದ್ಲು ಅಷ್ಟೇ ಅಲ್ಲಿ. ಸೊ ಈವನ್ ಅಮ್ಮ ಆ್ಯಕ್ಚುಲಿ ಹಳ್ಳಿಯಲ್ಲಿ ರೂಢಿ ಆಗಿಬಿಟ್ಟು 5 ಓ ಕ್ಲಾಕೆ ಎದ್ಬಿಟ್ರು. ಅಮ್ಮ ನೀನು ಮಲ್ಗು ತಾಯಿ, ನನಗಿಷ್ಟು ಬೇಗ ನಿದ್ದೆ ಕಟ್ಟೋಕ್ಕಾಗಲ್ಲ ಅಂಥೇಳಿ. ಸೊ ನನ್ನ ಆ್ಯಸ್ it is time 6:30ಗೆ ಅವ್ರು ಎಬ್ಬರಿಸಿಲ್ಲ ಅಂದರೆ ನಾನು ಎದ್ಬಿಟ್ಟೆ. ಸೊ ಇದೆಲ್ಲ ಪ್ರೋಸೆಸ್ ಏನು ಅಂತ ಯೋಚನೆ ಮಾಡ್ತಿದ್ದೀರಲ್ವ, because first 3 months back ನನ್ನ ಅಪ್ಪ ಅವರಮ್ಮ ಅಂದರೆ ನನ್ನ ಅಜ್ಜಿ ತೀರೋಗಿದ್ರು. ಸೊ ನನ್ನ ಚಿಕ್ಕಪ್ಪಂಗೆ ಬಟ್ಟೆ ಹಾಕಿ ನಾನು ಅದು ಮುಟ್ಟು ಇದನ್ನು ಮಾಡ್ಕೊಬೇಕಲ್ವ, ಅದಕ್ಕೋಸ್ಕರ ನಾನು ಇಲ್ಲೇ ನಾನೆಲ್ಲಿದ್ದೀನೋ ಅಲ್ಲೇ ಬಂದು ಬ್ಯಾಂಗ್ಳೂರ್ ಹತ್ರನೇ ಹಾಕಿಸ್ಕೊತಿದ್ದಾರೆ ಅವರು. ಸೊ ಬೇಸಿಕಲಿ ಮಂಗಳವಾರ ಸಾಯಂಕಾಲನೇ ಅಮ್ಮ ಬಂದರು, ಏನೇನೋ ಬೇಕಾಗಿರೋವೆಲ್ಲ ತೊಗೊಂಡು. ಈವನ್ ನನಗೆ ಅಷ್ಟೊಂದು ಐಡಿಯಾ ಇರಲ್ಲ, ಆಫೀಸ್ ಲೀವ್ ಕೊಡ್ತಾರೋ ಇಲ್ವೋ ವೀಕ್ ಡೇಸ್ಗಳಲ್ಲಿ ಅಂತ ಹೇಳಿಬಿಟ್ಟು ಮಂಗಳವಾರ ಈವ್ನಿಂಗೇ ಬಂದುಬಿಟ್ರು. ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಅಜ್ಜಿ ಅಂದರೆ ತೀರೋಗಿರೋ ಅಜ್ಜಿ ಅವ್ರ ಸ್ವಂತ ತಂಗಿ, ನನ್ನ ಓನ್ ಚಿಕ್ಕಪ್ಪ ಆ್ಯಂಡ್ ಚಿಕ್ಕಮ್ಮ ಇವರು ಎಲ್ಲರೂ ನೆಕ್ಸ್ಟ್ ಡೇ ಬಂದರು. ಸೊ because ಎಲ್ಲರೂ ಬಂದು ತುಂಬ ಮನೆ ದಾಮ್ ಧೂಮಾಗಿ ಅನ್ನಿಸ್ತು. ಇನ್ನು ಚಿಕ್ಕಪ್ಪ ಅವರು ಒಳಗೆ ಬರೋಂಗಿಲ್ಲ ಅಲ್ವಾ, ಹೊರಗಡೆನೇ ಕೂರಿಸ್ಬಿಟ್ಟು ಆಲ್ಮೋಸ್ಟ್ ಒಂದು 40 ಮಿನಿಟ್ಸ್ 1 ಅವರು ನನ್ನ ರಿಮೈನಿಂಗ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ಮನೇಲಿ ಪೂಜೆ ಮಾಡಾದಮೇಲೆ ದೇವಸ್ಥಾನದ ಹತ್ರ ಹೋಗಬೇಕಲ್ವಾ. ಇವನ್ ನಮ್ಮ ಲಕ್ ಏನಂದರೆ 10:30 ಆಗ್ತಿದೆ, ವೀಕ್ ಡೇಸ್ ಬೇರೆ, ದೇವಸ್ಥಾನ ಓಪನ್ ಇರಲ್ಲ, ಬಟ್ ದೇವಸ್ಥಾನದ ಮುಂದೆನೇ ಹಾಕಬೇಕು ಅನ್ನೋ ಶಾಸ್ತ್ರ ಅಂತೆ ನಮ್ಮ ಅಜ್ಜಿ ಹೇಳ್ತಿದ್ರು. ನಾನಂತೂ ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯೆನ್ಸು. ಸೊ ಆದರೂ ತಿಳ್ಕೊಳ್ಳಂಗಾಯಿತು. ಈವನ್ ಇನ್ನೂ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಇದನ್ನು ಈ ಶಾಸ್ತ್ರ ನಾವಿಲ್ಲಿ ಏನು ಶಾಸ್ತ್ರ ಮಾಡ್ತಿದ್ದೀವೋ ಇದು ದೇವಸ್ಥಾನದ ಹತ್ರ ಮಾತ್ರನೇ ಹಾಕಬೇಕಂತೆ. ಸೊ ಮನೆಗಳ ಹತ್ರ ಎಲ್ಲ ಹಾಕಂಗಿಲ್ಲ ಅಂತ ದೊಡ್ಡವರು ಸಂಪ್ರದಾಯ. ನಾನು ಅದನ್ನು ಇಷ್ಟು ದಿನಕ್ಕೆ ತಿಳ್ಕೊಂಡೆ ಆ್ಯಂಡ್ ಪಾಟಿಸ್ದೆ, because of ಗೊತ್ತು ಈ ಥರ ಬಟ್ಟೆ ಹಾಕಿ ನಾವು ಮುಟ್ಟನ್ನ ತೆಗೆಸ್ಕೊಬೇಕು ಅಂತ. ಬಟ್ ಇದು ದೇವಸ್ಥಾನದ ಹತ್ರನೇ ಮಾಡಬೇಕು ಅನ್ನೋದನ್ನು ನಮ್ಮ ಅಜ್ಜಿ ಈಗ ನನಗೆ ಕ್ಲಾರಿಟಿ ಕೊಟ್ಟರು.
ಸೊ ಇವೇನು ಆ ಥರ ಪ್ರೋಸೆಸ್ನ ಮುಗಿಸ್ಕೊಬೇಕಾಗಿತ್ತು. ಹಂಗಾಗಿ ಎಲ್ಲರೂ ಬಂದ್ವಿ, ದೇವಸ್ಥಾನದ ಹತ್ರನೂ ಬಂದೇ ಬಿಟ್ವಿ. ನಮ್ಮ ಗುಡ್ ಲಕ್ ಏನಂದರೆ ಫ್ರೈಡೇ ಹನುಮಾನ್ ಜಯಂತಿ ಇರೋದ್ರಿಂದ ವೆಡ್ನೆಸ್ಡೇ ಎಲ್ಲ ಕ್ಲೀನಿಂಗ್ ಪ್ರೋಸೆಸ್ ಮಾಡ್ತಿದ್ರು. ಬಟ್ ಇವೇನು ಗ್ರ್ಯಾಂಡಾಗಿ ಪೂಜೆನೂ ಮುಗಿಸಿದ್ದಾರೆ. ಆಲ್ಮೋಸ್ಟ್ ದೇವ್ರನ್ನೆಲ್ಲ ತೊಳೆದ್ಬಿಟ್ಟು ಪೂಜೆ ಮುಗಿಸಿಟ್ಟಿದ್ರು. ಸೊ ನಮಗೂ ತುಂಬ ಕಂಫರ್ಟಬಿಲಾಗೆ ಪೂಜೆ ದರ್ಶನ ಎಲ್ಲ ಮುಗೀತು. ನಮ್ಮ ಅಜ್ಜಿ ಅಲ್ಲೇ ಹೇಳ್ಬಿಟ್ರು, ಓ ಟೆಂಪಲ್ಲೇ ಓಪನ್ ಇದೆ ಬಿಡು ಅಂತ. ನೀಟಾಗಿ ಪೂಜೆ ಮುಗಿಸ್ಕೊಂಡಾದ್ಮೇಲೆ ಆ್ಯಕ್ಚುಲಿ ಚಿಕ್ಕಪ್ಪ ಒಳಗೆ ಬರಬಾರ್ದಂತ ಹೇಳಿ ಫಸ್ಟ್ ನಾವೆಲ್ಲರೂ ಹೋಗಿ ದರ್ಶನ ಮಾಡಿಕೊಂಡು ಕಾಯಿ ಹೊಡ್ಕೊಂಡು ಬಂದು ಹೊರ್ಗಡೆ ಹಂಗೆ ಕುತ್ಕೊಂಡು ನಮ್ಮ ಅಜ್ಜಿ ಸ್ವಲ್ಪ ತೆಲುಗು ಫ್ರಮ್ ಆಂಧ್ರದವರಲ್ವ, ತುಂಬ ಸಾಂಗ್ಸ್ ಎಲ್ಲ ಹಾಡ್ತಿರ್ತಾರೆ. ಇವರು ಬೇಸಿಕಲಿ ಪುಟ್ಟಪರ್ತಿ ಸಾಯಿಬಾಬಾ ಭಕ್ತಾದಿಗಳು, ತುಂಬ ಚೆನ್ನಾಗಿ ಸಾಂಗ್ಸ್ ಹಾಡ್ತಿರ್ತಾರೆ. ಆ್ಯಕ್ಚುಲಿ ಇಲ್ಲೊಂದು ಕ್ಯೂಟಿ ಫ್ರೆಂಡ್ ಒಬ್ಬರು ಬಂದಿದ್ದರು. ಅವಳನ್ನ ಫೋಟೋ ಶೂಟ್ ಮಾಡು, ವಿಡಿಯೋ ಮಾಡು ಅಂತ ಹೇಳಿ ನಾವೆಲ್ಲರೂ ಕುತ್ಕೊಂಡ್ರೆ ಅವಳಿಗೆ ನನಗೆ ಬರ್ತಿಲ್ಲ, ನಂಗೆ ನೀಟಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ಲು. ಬಟ್ ಅವಳಿಗೊಂದು ಸ್ವಲ್ಪ ತೋರಿಸ್ಬಿಟ್ಟು ಮತ್ತೆ ನಾನು ಬ್ಯಾಕ್ ಹೋಗಿ ಕುತ್ಕೊಂಡೆ, ಒಂದು ಕ್ಯಾಪ್ಚರ್ ಮಾಡಿ ಅಂತ. ಅವಳು ಏನೇನು ಮಾಡಿದ್ಲೋ ಗೊತ್ತಾಗ್ತಿಲ್ಲ, ನೋಡೋಣ ಫೋಟೋಸ್ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ. ಸೊ ಎಲ್ಲ ಮುಗಿಸಾದ್ಮೇಲೆ ಇವೇನು ಪುರೋಹಿತರ ದರ್ಶನನೂ ತೊಗೊಂಡು ಅವ್ರ ಆಶೀರ್ವಾದದೊಂದಿಗೆ ನಾನು ಮಾಡಬೇಕಾಗಿರೋ ಚಿಕ್ಕಪ್ಪನ ಕಾರ್ಯಕ್ರಮ ಎಲ್ಲ ಮುಗಿಸ್ದೆ. ಆಮೇಲೆ ಅವರೇ ಕರೆದ್ರು, ದೇವಸ್ಥಾನದ ಒಳಗಡೆನೆ ಬಂದು ದರ್ಶನನೂ ಮಾಡ್ಕೊಳ್ಳಿಯಪ್ಪ ಪರವಾಗಿಲ್ಲ ಅಂತ. ಸೊ ಆವಾಗಿಂದ ನಮ್ಮ ಚಿಕ್ಕಪ್ಪ ಮತ್ತೆ ಒಳಗೋಗಿ ನೆಮ್ಮದಿಯಾಗಿ ದರ್ಶನ ಆಯಿತು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂಗೆ ಏನು ಖುಷಿ ಅಂದರೆ ದೇವಸ್ಥಾನ ಓಪನ್ ಆಗಿದೆ, ಓಪನ್ ಅವರು ಆಲ್ಮೋಸ್ಟ್ 3 ಮಂತ್ಸ್ ಆದ ತಕ್ಷಣ ತುಂಬ ಜನದಿಂದ ಆಲ್ರೆಡಿ ಬಟ್ಟೆ ಹಾಕಿಸ್ಕೊಂಡಿದ್ದಾರೆ. ಬಟ್ ಎಲ್ಲೂ ದೇವಸ್ಥಾನ ಓಪನ್ ಇಲ್ವಂತೆ, ಎಲ್ಲ ಕಡೆಯೂ ಕ್ಲೋಸ್ ಆಗಿರೋ ಟೆಂಪಲ್ಗಳ ಹತ್ರನೇ ಹಾಕಿಸ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ನೀನೇ ಕಣಮ್ಮ ದೇವಸ್ಥಾನ ಇಷ್ಟು ಕಂಫರ್ಟಾಗಿ ದರ್ಶನ ಕೊಟ್ಟು ಹಾಕ್ಸಿದ್ದು ಅಂತ ನಮ್ಮ ಚಿಕ್ಕಪ್ಪ. ಸೊ ಇನ್ನು ಒಳಗಡೆ ಹೋದ ತಕ್ಷಣ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆಯಂತೆ, ತುಂಬ ಇಷ್ಟ ಆಯಿತು ಅಂದರು. ಗಣಪತಿ, ಆಂಜನೇಯ, ಸೀತಾರಾಮ, ಲಕ್ಷ್ಮಣ ಎಲ್ಲರೂ ಸೇರಿಸಿ ಇರೋ ಟೆಂಪಲ್ಲು ಕಂಫರ್ಟಾಗಿದೆ ಅಂತ ಹೇಳ್ಬಿಟ್ಟು ಒಂದು ದರ್ಶನ ಮುಗಿಸ್ಕೊಂಡಾದಮೇಲೆ ಇಲ್ಲಿ ಪುರೋಹಿತರಿಗೂ ಕಾಲು ಮುಗಿರಿ ಅಂತ ಹೇಳಿದ್ರು ನಮ್ಮ ಅಜ್ಜಿ. ಸೊ ಹಂಗಾಗಿ ಯಾರದ್ದು ಎಲ್ಲರೂ ಮುಗಿತಾ ಇದ್ವಿ. ಸೊ ಫೈನಲಿ ದೇವಸ್ಥಾನ ಓಪನ್ನೇ ಅಲ್ಲ, ಪುರೋಹಿತರ ಆಶೀರ್ವಾದದೊಂದಿಗೆ ನಮಗೆ ಅಲ್ಲಿ ಏನೇನು ಪ್ರೋಸೆಸ್ ಮುಗಿಸ್ಬೇಕು ಅದನ್ನು ಸಕ್ಸಸ್ಫುಲ್ಲಿ ಕಂಪ್ಲೀಟ್ ಮಾಡಿ ಮನೆ ಹತ್ರ ಆದರೆ ಬಂದ್ವಿ. ಬಟ್ ಎಂಟ್ರೆನ್ಸಲ್ಲೇ ನಮ್ಮ ಅಜ್ಜಿ ನಮ್ಮ ವಿಡಿಯೋಗೆ ಹಾಕಬೇಕು ಅಂತ ಹೇಳ್ತಿದ್ದಾರೋ, ಅವ್ರಿಗೆ ಮೆಮೊರಿಗೋಸ್ಕರ ಹೇಳ್ತಿದ್ದಾರೋ ಗೊತ್ತಿಲ್ಲ, ವಿಡಿಯೋ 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 ಅಂತ ನೆನಪಿಸ್ತಾನೆ ಇದ್ದಾರೆ. ಎಂಟ್ರೆನ್ಸಿಂದನೇ ಶೂಟ್ ಮಾಡಿದ್ಲು ಕ್ಯೂಟಿ ನೀಟಾಗಿ. ಇನ್ನು ಮನೆಯಲ್ಲಿ ದೀಪ ಆರಿರಲಿಲ್ಲ. ಬೇಸಿಕಲಿ ಏನಂದರೆ ಮನೆಯಲ್ಲಿ ದೀಪ ಹಚ್ಚಿ, ಅಂದರೆ ಕಳಶನೇ ಹಚ್ಚಿಬಿಟ್ಟು ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರೋಸೆಸ್ ಮುಗಿಸ್ಕೊಂಡು ಬರಬೇಕು. ಸೊ ಮನೆಯಿಂದ ಹಚ್ಚೋಗಾದ್ಮೇಲೆ ದೇವಸ್ಥಾನ ದರ್ಶನ ಮುಗಿಸಿ ಮನೆಗೆ ಬಂದ್ರೂ ಸಹ ಮನೆಯಲ್ಲಿ ಹಚ್ಚೋಗಿರೋ ದೀಪ ಆರಿರಬಾರ್ದು. ಇವಾಗ ಇಲ್ಲಿ ಮಾಡಿರೋ ಶಾಸ್ತ್ರಕ್ಕೆ ಇದು ಮೇಯ್ನ್ ಪಾಯಿಂಟ್ ಅಂತ ಅಜ್ಜಿ ಹೇಳ್ತಿದ್ರು. ಸೊ ಫೈನಲಿ ಮನೆಯಲ್ಲಿ ಮತ್ತೆ ನಮ್ಮ ಕಳಶನ ದೀಪಗಳನ್ನ ಹಚ್ಚಿರೋದನ್ನು ನೋಡಿ ಅವ್ರ ಕೈ ಮುಗಿದು ಆಮೇಲೆ ಮಜ್ಜಿಗೆ ಅಂತೆ ಸಮಥಿಂಗ್ ಎಲ್ಲ ಒಂದೆರಡು ಮೂರು ಸ್ಟೆಪ್ಸ್ ಏನೋ ಮಾಡಿದ್ರು ಅಜ್ಜಿ. ಅದನ್ನೆಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಈವೆನ್ ಆಲ್ರೆಡಿ 11:30 ತನಕ ಆಗಿತ್ತು. ತುಂಬ ಹೊಟ್ಟೆ ಹಸುವಲ್ಲಿದ್ವಿ. ಕಂಫರ್ಟಬಲ್ ಊಟ ಬೇರೆ, I mean ಅಡುಗೆ ಎಲ್ಲ ಮಾಡಿದ್ವಿ ಎಲ್ಲ. ಎಲ್ಲರೂ ನಮಗಿರೋ ಹಾಲಲ್ಲಿ ಇಲ್ಲಿ ಅಮ್ಮ ಒಬ್ಬರು ಸ್ಕಿಪ್ ಆಗಿದ್ದಾರೆ. Because ಅಮ್ಮ ಸೊ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಬರಲಿಲ್ಲ ಅವರು. ನಾನು ಆಮೇಲೆ ತಿಂತೀನಿ, ನೀವೆಲ್ಲ ಮುಗಿಸ್ಕೊಳ್ಳಿ ಅಂತೇಳಿ ಹೇಳಿದ್ರು. ನಾವಿನ್ನು ತುಂಬ ಹ್ಯಾಪಿ ಅಂದರೆ ತುಂಬ ಗ್ಯಾಪು ನನ್ನ ಲೈಫಲ್ಲಿ ಇಂಥ ಹ್ಯಾಪಿನೆಸ್ ಅಷ್ಟು ಈಸಿಲಿ ಬಂದಿಲ್ಲ ಅಂತಲೇ ಹೇಳ್ಕೊತೀನಿ ನಾನು. ಸೊ ಆಫ್ಟರ್ 10 ಇಯರ್ಸ್ ನನಗೆ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ತೀನಿ. ಈವನ್ ನಮ್ಮ ಚಿಕ್ಕಪ್ಪ ಅವ್ರ ಫ್ಯಾಮ್ಲಿ ಜೊತೆ ಆ್ಯಂಡ್ ಎಲ್ಲರೂ ನೆಮ್ಮದಿಯಾಗಿ ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಏನೇನು ಮಾಡಿದ್ವಿ ಅಂತಲೂ ನೋಡಿದ್ದೀರಾ ಅನಿಸುತ್ತೆ. ಈವನ್ ನೋಡಿಲ್ಲ ಅಂದರೆ ಒಂದು ಸಲ ಹೇಳಿಬಿಡ್ತೀನಿ. ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡಾಗಿ ಕುಂಬಳಕಾಯಿ ನಮ್ಮ ಅತ್ತೆಯವರು ಕುಂಬಳಕಾಯಿ ತಂದು ಕೊಟ್ಟಿದ್ದರು. ಸೊ ಆ ಕುಂಬಳಕಾಯಿ ಪಾಯಸ, ಆಮೇಲೆ ಇಸ್ಕಿದ ಬೇಳೆ ಸಾರು, ಇಸ್ಕಿದ ಬೇಳೆ ಸಾರಿಗೆ ಕಾಂಬಿನೇಷನ್ಗೆ ಪೂರಿ ಆ್ಯಂಡ್ ನುಗ್ಗೆ ಸೊಪ್ಪಿಂದು ರಸಮ್ಮು, ಆಮೇಲೆ ರೈಸ್, ಮೊಸರು, ಇನ್ನು ಪಾಪಡು ತುಂಬ ಚೆನ್ನಾಗಿತ್ತು. ಪಿಕಲ್ಲು ಎವ್ರಿಥಿಂಗ್ ತುಂಬ ಚೆನ್ನಾಗಿತ್ತು. ಸೊ ಪೂಜೆ ಪ್ರೋಸೆಸ್ಸು ನಮ್ಮ ಚಿಕ್ಕಪ್ಪಗೆ ಮಾಡಬೇಕಾಗಿರೋ ಶಾಸ್ತ್ರನೇ ಅಲ್ಲ, ಈವನ್ ಫುಡ್ಡು ಸಹ ಕಂಫರ್ಟಾಗಿತ್ತು. Thank you ಅಮ್ಮ. ಆ್ಯಕ್ಚುಲಿ ನಮ್ಮ ಅಮ್ಮನ ಕೈ ಊಟದ ಟೇಸ್ಟೇ ಡಿಫ್ರೆಂಟ್ ಇರುತ್ತೆ. ಯಾರ್ಯಾರಮ್ಮ ಮಾಡೋದು ಅವ್ರಿಗೆ ಇಷ್ಟನೇ ಅಂದ್ಕೊಳ್ಳಿ, ಬಟ್ ನಮ್ಮಮ್ಮ ಮಾಡೋದು ತುಂಬ ಸ್ಪೆಷಲ್ಲೇ ಅಂತ ನನಗೆ ಅನಿಸುತ್ತೆ. ಸೊ ಫೈನಲಿ ಅದೆಲ್ಲ ಮುಗಿಸಿ ಒಂದು ಹಾಫ್ ಆನ್ ಅವರ್ ಊಟ ಆಗೋದ್ಮೇಲೂ ಸಹ ಮ್ಯಾಕ್ಸಿಮಮ್ ಹಾಫ್ ಆನ್ ಅವರ್ ಏನೋ ಒಂದು 2 ಅವರ್ಸ್ ಇದ್ದರು ಅನಿಸುತ್ತೆ. ಮಿಲ್ಕಿ ಜೊತೆ ಸಾಂಗ್ಸ್ ಹಾಕ್ಕೊಂಡು ಅವಳು ಡ್ಯಾನ್ಸ್ನೆಲ್ಲ ಸ್ವಲ್ಪ ಎಂಜಾಯ್ ಮಾಡಿ ಆಮೇಲೆ ಆಟೋ ಬುಕ್ ಮಾಡ್ಕೊಳಕ್ಕೆ ಹೇಳಿ ನಮ್ಮ ಅಣ್ಣನ ಜೊತೆ ಅವರು ನಮ್ಮ ಸ್ವಂತ ಅಣ್ಣ ಇರೋದು ಜಿಗಣಿಯಲ್ಲಿ, ಅವ್ರ ಓನ್ ಹೌಸಲ್ಲಿ ಡೂಪ್ಲೆಕ್ಸು. ಸೊ ಅಲ್ಲಿಗೆ ಹೋಗಬೇಕು ಅಂತೇಳಿ ಆಟೋ ಮಾಡ್ಕೊಂಡು ಹೋದರು. ಸೊ ಸಡನ್ನಾಗಿ ಹಿಂಗೆ ಬಂದು ಹಂಗೆ ಹೋದ ತಕ್ಷಣ ಮಿಲ್ಕಿ ಫುಲ್ ಹರ್ಟ್ ಆಗ್ತಿದ್ದಾಳೆ, ತಾತ ಅವ್ರು ಹಿಂಗೆ ಬಂದು ಹಂಗೆ ಹೋಗ್ಬಿಟ್ರು ಬೇಜಾರಾಗ್ತಿದೆ ಅಂತ. ಅದೇ ಮೂಡಲ್ಲಿ ಸ್ವಲ್ಪ ತಿದ್ವಿ. ಬಟ್ ಎಷ್ಟೊತ್ತು ಅದೇ ಮೂಡಲ್ಲಿದ್ರೂ ಮನೆ ಕೆಲಸ ನಾನೇ ಮಾಡ್ಕೊಬೇಕು, ಮತ್ತು ಡಿಲೇ ಆಗುತ್ತೆ ಲೇಟ್ ಮಾಡಿದಷ್ಟು ಅಂತ. ಸೊ ಮನೆ ನೋಡಿದ್ರಿ ತಾನೇ ಯಾವ ರೇಂಜಿಗಿದೆ, ಎಲ್ಲ ಮುಗಿಸ್ಕೊಂಡ್ವಲ್ಲ ಪಟ ಪಟ ಕೆಲಸ ಆಗಬೇಕು ಅಂತೇಳ್ಬಿಟ್ಟು ಸಡನ್ನಾಗಿ ಅಷ್ಟು ಜನ ಮನೆಯಲ್ಲಿ ಇದ್ದು ಹೋಗಿದ್ಮೇಲೆ ಹೋದ ತಕ್ಷಣ ಅಂದರೆ ತಿಂದಿದ್ದು ಹಾಕಿದ್ದು ಎಷ್ಟಿರುತ್ತೆ, ಈ ಅಡುಗೆ ಮನೆ ವಿಧಾನ ಹೆಂಗಿದೆ ಅಂತ ನೋಡಿದ್ದೀರ ಅನಿಸುತ್ತೆ. ಇದನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ರಜಾ ಹಾಕಿಲ್ಲ ಅಂದರೆ ನಾನಿವತ್ತು ಸಾಯ್ತಿದ್ದೆ ಅನಿಸುತ್ತೆ. ಅಂದರೆ ಅಷ್ಟು ಕೆಲಸ ಆಫೀಸಲ್ಲಿ ಮುಗಿಸ್ ಬಂದು ಮತ್ತೆ ಮನೇಲಿ ಮಾಡಬೇಕಂದಿದ್ರೆ ತುಂಬ ರಿಸ್ಕ್ ಆಗೋದು. ಸೊ ಫೈನಲಿ ಆಲ್ಮೋಸ್ಟ್ ಒಂದು 40-50% ಅಮ್ಮ ಮುಗಿಸಿನೇ ಹೋಗಿದ್ರು. ರಿಮೈನಿಂಗ್ ಅಂಡ್ ಆಲ್ ಕ್ಲೀನ್ ಮಾಡಿಕೊಂಡು ಸೊ ಬೇಜಾರು ಮೂಡಲ್ಲೇ ಇದ್ವಿ ಇವತ್ತಿನ ಡೇ ಅಲ್ಲೇ. ಸೊ ವೆಡ್ನೆಸ್ಡೇ ಲಾಗಂತೂ ಹಿಂಗೆ ಕಳೀತು. ಚಿಕ್ಕಪ್ಪ ಅವ್ರ ಪ್ರೋಸೆಸ್ ಎಲ್ಲ ಫೈನಲಿ ಮುಗಿಸ್ಕೊಂಡ್ವಿ. I think ನಮ್ಮ ವ್ಲಾಗ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Keep watching Andhra Hudugi. Next ವ್ಲಾಗಲ್ಲಿ ಮೀಟ್ ಆಗೋಣ. Bye bye friends.